ಕೋಟಿ ಸಿನಿಮಾ ರಿಲೀಸ್ ಆಗಿದೆ ಹಂಗಾಗಿ ಸ್ವಲ್ಪ ಓಡಾಟ ಜಾಸ್ತಿ ಇತ್ತು ಖುಷಿ ಆಯ್ತು ನನಗೆ ಸಿನಿಮಾಸ್ ಓಪನ್ ಆಗಿರೋದು ಅಂಡ್ ಇಷ್ಟು ಪ್ಯಾಷನ್ ಆಗಿರೋದೆಲ್ಲ ಸೇರಿ ಸ್ಕ್ರೀನ್ ಗಳನ್ನ ಓಪನ್ ಮಾಡ್ತಿರೋದು ರಮೇಶ್ ಸರ್ ಹೇಳಿದಂಗೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಬೇರೆ ಮನೇಲಿ ಕೂತ್ಕೊಂಡು ಪಾಸ್ ಮಾಡಿ ಒಂದು ಅರ್ಧ ಗಂಟೆ ನೋಡಿ ಆಮೇಲೆ ಫೋನ್ ಅಟೆಂಡ್ ಮಾಡಿ ಆಮೇಲೆ ತಿಪ್ಪಿ ತಿಂದು ಅದಾದ್ಮೇಲೆ ಮತ್ತೆ ಯಾವಾಗಲೂ ಮಧ್ಯಾಹ್ನ ಮಧ್ಯೆ ಮಾಡಿ ಹಂಗ ನೋಡೋಕ್ಕೂ ಒಟ್ಟಿಗೆ ಕೂತ್ಕೊಂಡು ಒಂದು ಎರಡು ಎರಡು ಮೂರು ಗಂಟೆ ಥಿಯೇಟ್ರಲ್ಲಿ ಕಳೋದಕ್ಕೂ ತುಂಬಾ ದೊಡ್ಡ ಡಿಫ್ರೆನ್ಸ್ ಇದೆ ಸೊ ಥಿಯೇಟರ್ ಕಲ್ಚರ್ ಸತ್ತೋಗುತ್ತೆ ಸತ್ತೋಗುತ್ತೆ ಅಂತ ಎಲ್ಲ ಹೇಳ್ಬೇಕಾದ್ರೆ ಒಂದು ಹಿಂಸೆ ನಮ್ಗೆ ಯಾವಾಗಲೂ ಕಲಾವಿದರಿಗೆ ಸಿನಿಮಾದವ್ರಿಗೆಲ್ಲ ಅದ್ರ ಮಧ್ಯ ಮತ್ತೆ ಹಿಂಗೆ ಸ್ಕ್ರೀನ್ ಗಳು ಓಪನ್ ಮಾಡ್ತಿರೋದು ನಿಜಕ್ಕೂ ಖುಷಿ ವಿಚಾರ ಇನ್ನು ಸಾಕಷ್ಟು ಸ್ಕ್ರೀನ್ಗಳು ಓಪನ್ ಮಾಡೋದು ಆಗಲಿ ತುಂಬಾ ಚೆನ್ನಾಗಾಗ್ಲಿ ಸರ್ ಥ್ಯಾಂಕ್ ಯು ಎಲ್ಲರೂ ಸಿನಿಮಾ ರಿಲೀಸ್ ಆಗಿದೆ ಕೋಟಿ ಕೋರ್ಟಿ ಹೋಗಿ ನೋಡಿಂಗ್ ಯಾ ಇವತ್ತು ನಾನು ಫಸ್ಟ್ ಗೆ ತಗೊಂಡಿದ್ದೆ ಕೋಟಿಗೆ ಗುಡ್ ಲಕ್ ಗುಡ್ ಲಕ್

ಆ ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತಗೊಂಡು ವಿಷ್ಣು ಸರ್ ಅಂಬ್ರ ಸರ್ ನೋಡಿದ್ದು ಅಲ್ಲಿ ಹೋದಾಗ ಆ ಅನುಭವನೇ ಬೇರೆ ಆಗಿತ್ತು ಈಗ ಫುಲ್ ಬದಲಾಗ್ಬಿಟ್ಟಿದೆ ಈಗ ಸಿನಿಮಾ ನೋಡೋದು ಅಂತಾಗಿದೆ ಅಂದ್ರೆ ಪೈಜಾಮ ನೋಡೋದು ಆ ತರದ ಆಗ್ಬಿಟ್ಟಿದೆ ಬಟ್ ಥಿಯೇಟರ್ ಸಿನಿಮಾ ನೋಡೋದಿದೆಯಲ್ಲ ಸಿನಿಮಾ ಹೋಗಿ ನೋಡೋದು ಅದರ ಮಜಾನೇ ಬೇರೆ ನೀವು ರಾಮಶರ್ಮ ಬಮ್ಮ ಟಿವಿ ಅಲ್ಲಿ ನೋಡಬೇಕು ಸಾವಿರ ಜನ ಜೊತೆಗೆ ನಗದಾಗ ಆ ಥಿಯೇಟರ್ ಅದು ಅನುಭವ ಇದೆಯಲ್ಲ ಅದು ಟೋಟಲಿ ಡಿಫ್ರೆಂಟ್ ಸಾವಿರ ಜನ ಜೊತೆಗೆ ಆಪ್ತ ಮಿತ್ರ ನೋಡಿದಾಗ ಎಲ್ಲರೂ ಅದೇ ಅನ್ನೋದಿದ್ದೀರಾ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅನುಭವ ಅದು ನಾವು ಕಾಯ್ತಾ ಇದ್ವಿ ಎಷ್ಟೊಂದು ಥಿಯೇಟರ್ ಎಲ್ಲ ಕಳೆದೋಗ್ತಿದೆ ಅಂತ ಮಾತಾಡ್ತಿರ್ಬೇಕಾರೆ ಈಗ ನಮ್ಮ ಅಜಿತ್ ಅವರು ಇವರೆಲ್ಲ ಸೇರಿ ಥಿಯೇಟರ್ಸ್ ನ ಶುರು ಮಾಡ್ತೀಯಲ್ಲ ಫ್ಯಾಂಟಾಸ್ಟಿಕ್ ನ್ಯೂಸ್ ನನ್ನ ಪ್ರಕಾರ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಸುರೇಶ್ ಅವರು ನಮ್ಮ ಮಧು ಮಾಸ ಆದ್ಮೇಲೆ ಪಂಚಮ ವಿಧ ಅಂತ ಒಂದು ಮಾಡಿದೆ ಆ ಟೈಮಿಂದ ಇದಾರೆ ಫಾರ್ಟಿ ಇಯರ್ಸ್ ಡಿಸ್ಟ್ರಿಬ್ಯೂಟ್ ಆಗಿದ್ದವರು ಆ ಕಾಲದಿಂದ ಚಂದ್ರಯಾನ ಮಾಸ್ ಲ್ಯಾಂಡ್ ಆಗೋವರೆಗೂ ಮಾರ್ಸುರೇಶ್ ಡಿಸ್ಟ್ರಿಬ್ಯೂಟರ್ ಆಗಿತ್ತು ಅಷ್ಟು ಅನುಭವ ಇರೋರು ಅವ್ರು ಈ ಒಂದು ಥಿಯೇಟರ್ ಚೇಂಜ್ ಶುರು ಮಾಡ್ತಾರೆ ಈ ಕಾಲದಲ್ಲಿ ಅಂದ್ರೆ ಬ್ಯೂಟಿಫುಲ್ ಅವ್ರಿಗೆ ಗೊತ್ತಿದೆ ಬಿಸ್ನೆಸ್ ಗೊತ್ತಿರೋರು ವರ್ಷ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ಅವರು ಈಗ ಹೊಸದಾಗಿ ನಾಲ್ಕು ಥಿಯೇಟರ್ ನ ಮಲ್ಟಿಪ್ಲೆಕ್ಸ್ ನ ಶುರು ಮಾಡ್ತಾರೆ ಅಂದ್ರೆ ಅವ್ರಿಗೆ ನಮ್ಮ ಇಂಡಸ್ಟ್ರಿ ಬಗ್ಗೆ ಇರುವಂತ ನಂಬಿಕೆಯನ್ನ ತೋರಿಸುತ್ತೆ ಐ ತಿಂಕ್ ಸೊ ವೆರಿ ಗುಡ್ ಸೈನ್ ಸರ್ ಥ್ಯಾಂಕ್ ಯು ಸೊ ಮಚ್ ಬಹಳ ಚೆನ್ನಾಗಿದೆ ನಿಮ್ಮ ಥಿಯೇಟರ್ಸ್ ನ ಎಲ್ಲ ಕಡೆ ನೋಡಿದೆ ನಾಲ್ಕು ನಮ್ಮ ಅಜಿತ್ ಸರ್ ಸಿನಿಮಾ ಫ್ಯಾಷನ್ ಇರೋಂತವ್ರು ಸೊ ಹಾಗಾಗಿ ಅವರು ಸಿನಿಮಾ ಮಾಡ್ಬೇಕು ಅನ್ನೋದು ಏನೇ ಇರ್ಲಿಲ್ಲ ಅವ್ರು ಬೇಕಾದ್ರೆ ದೊಡ್ಡ ಬಿಡಿಂಗ್ ಮಾಡೋದಾಗಿತ್ತು ಬಟ್ ಸಿನಿಮಾನೇ ಯಾಕೆ ಮಾಡಿದ್ದಾರೆ ಅಂದ್ರೆ ಈ ಇಡೀ ಏರಿಯಾದಲ್ಲಿ ಎಲ್ಲೋ ಒಂದು ಸುಸಜ್ಜಿತವಾದ ಚಿತ್ರಮಂದಿರ ಎಲ್ಲ ಅನ್ನೋದು ಮನಗಂಡು ಮಾಡಿದ್ರು ನೀವು ನೋಡಿದೀರಿ ಸೊ ಈ ಆಲ್ ಪ್ರೀಟಿಸ್ ದೊಡ್ಡ ಅಜಿತ್ ಸರ್ ಅಂಡ್ ಮ್ಯಾಚಸ್ ಬಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ನಾನು ಒಳಗೆ ಇಂಟ್ರಾಕ್ಷನ್ ಆಗ್ತಿದ್ರು ಎಷ್ಟು ಟೇಸ್ಟ್ ಆಗಿದೆ ಈ ಅಭಿರುಚಿ ಅಂತ ಒಂದಿರುತ್ತಲ್ಲ ರೀ ಅದೇ ಮುಖ್ಯ ಎಲ್ಲ ಕಡೆ ಈ ಕಲರ್ಸ್ ಆಗ್ಲಿ ಆ ಪ್ಲೆಸೆಂಟ್ ಕಲರ್ಸ್ ಬಂದಾಗಲೇ ಒಳ್ಳೆ ವೈಬ್ಸ್ ಇದೆ ಅಂಡ್ ಮೇಲ್ಗಡೆ ನಾನು ಗದ್ದಿ ಒಂದು ಸ್ಮಾಲ್ ರೀಲ್ ನೋಡ್ಕೊಂಡ್ ಆ ಸೌಂಡಿಂಗ್ ಆಗ್ಲಿ ಆ ಪ್ರೊಜೆಕ್ಷನ್ ಆಗ್ಲಿ ಈ ಎ ಸಿ ಆಗ್ಲಿ ಆ ಟಾಯ್ಲೆಟ್ಸ್ ಆಗ್ಲಿ ಎಲ್ಲ ಬಹಳ ಬಹಳ ನೀಟಾಗಿದೆ ಎಲ್ಲ ಹಂಡ್ರೆಡ್ ಸೀಟ್ ಅರೌಂಡ್ ಇದೆ ಅನ್ಸುತ್ತೆ ಹಾಗಾಗಿ ಪ್ರತಿ ಸ್ಕ್ರೀನ್ ಪ್ರತಿ ಶೋ ಅಲ್ಲೂ ಸೆಂಚುರಿ ಬಾರಿಸ್ಲಿ ಆಲ್ ದ ಬೆಸ್ಟ್ ಟು ದ ಎಂಟರ್ ಟೀಮ್ ಪ್ರಜಾ ಮಾರ್ಗ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ ನಮಸ್ಕಾರ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಪ್ರಜಾ ಮಾರ್ಗ ನ್ಯೂಸ್ ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಕೂಡ ಮಾಡಬೇಕು